ನಮಸ್ತೆ ಅನಿತಾ ಸ್ವಾಮಿಯವರೇ.
ನಮಸ್ತೆ.
ಮೊನ್ನೆ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ, ಭಾಳ ಚೆನ್ನಾಗಿತ್ತು. ಅದರ ವಿಶೇಷತೆ ಏನು?
ಮೊಟ್ಟ ಮೊದಲ ಬಾರಿಗೆ ಪತ್ರೀಜಿಯವರ ಆಶೀರ್ವಾದದೊಂದಿಗೆ P M C Kannada channel ಅವರ ವತಿಯಿಂದ Vishwamitra light foundation Surendra Kumar sir ಮತ್ತು ಶಿಲ್ಪಾ ಮೇಡಮ್ ಅವರ ನೇತೃತ್ವದ ಅವರ ಒಂದು ಸಹಯೋಗದೊಂದಿಗೆ ನಾವು ನೂರ ಎಂಟು ರ್ಯಾಲಿಯನ್ನು ಕಟ್ಟಿಗೆನಹಳ್ಳಿ ಭಾಗದಲ್ಲಿ ಮಾಡಿದ್ವಿ. ಇದರ ರ್ಯಾಲಿಯನ್ನು ಅದ್ಧೂರಿಯಾಗಿ ಒಂದು ಸಕ್ಸಸ್ ಆಗಲು ಕಾರಣಕರ್ತರಾದವರು ಮುಖ್ಯವಾಗಿ ಸುರೇಂದ್ರ ಕುಮಾರ್ ಸಾರು, ಶಿಲ್ಪಾ ಮೇಡಮು, ಹಾಗೆಯೇ ನನ್ನ ಟೀಮ್ನಲ್ಲಿ ನನಗೆ ಸಹಕರಿಸಿರ್ತಕ್ಕಂಥವರು ಮಾನ್ವಿ ಮೇಡಮು, ಶಾಂತ ಮೇಡಮು, ಪುಷ್ಪಾ ಮೇಡಮು, ಭಾರತಿ ಸುರೇಶ್ ಸಾರು ಹಾಗೂ ದೇವಸ್ಥಾನದ ಸಂಸ್ಥಾಪಕರಾದ ರಾಮಾಚಾರಿ ಸಾರು ಉಚಿತವಾಗಿ ಒಂದು ಮಂದ್ ಕ ಸಾಯಿಬಾಬಾ ಮಂದಿರವನ್ನು ಕೊಟ್ಟಿದ್ದರು. ಈ ರ್ಯಾಲಿ ಅದ್ಧೂರಿಯಾಗಿ ನೆರವೇರಲು ಸಹಕರಿಸಿದ ಯಲಹಂಕ ಸಿವಿಲ್ ಪೊಲೀಸ್ ಹಾಗೂ ಯಲಹಂಕ ಟ್ರಾಫಿಕ್ ಪೊಲೀಸು ಹಾಗೂ A W D B B M P ವತಿಯಿಂದ ಅವರು ಕೂಡ ಜೆ ಸಿ ಸರು ಹಾಗೂ ಈ ಒಂದು ರುಚಿಯಾಗಿ ಈ ಒಂದು ಫಂಕ್ಷನ್ನಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಅಡುಗೆ ಮಾಡಿದ ಅಡುಗೆಯವರು ಹಾಗೂ ಇದನ್ನೆಲ್ಲ ಶುಚಿ ಮಾಡಿದ ಶುಚಿ ಮಾಡ್ತಕ್ಕಂಥ ಕ್ಲೀನ್ ಮಾಡೋರು ಹಾಗೂ ನಾವು ನಮ್ಮ ಆಹ್ವಾನಕ್ಕೆ ಹೋಗೊಟ್ಟು ಬಂದಂತಹ ಧ್ಯಾನಾಸಕ್ತರ ದೇವರುಗಳು ಎಲ್ಲರೂ ಸಹಕಾರದಿಂದ ಈ ಸಸ್ಯಾಹಾರಿ ರ್ಯಾಲಿ ಅದ್ಧೂರಿಯಾಗಿ ನಮ್ಮ ಕಟ್ಟಿಗೆನಹಳ್ಳಿ ಭಾಗದಲ್ಲಿ ಯಶಸ್ವಿಯಾಗಿ ನಡೆಯಲು ಹಾಗೂ ನೀವು ಕೂಡ ಈ ಪಬ್ಲಿಕ್ ಪವರ್ ಟಿ ವಿಯ ಸಂಸ್ಥಾಪಕರಾದ ಹನುಮಂತ್ ಸಾರು ಕೂಡ ಇದಕ್ಕೆ ಒಂದು ಕಾರಣಭೂತರು ಅಂತ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮನಗಳನ್ನು, ಈ ಒಂದು ಸಕ್ಸಸ್ಗೆ ಕಾರಣರಾದ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.